Hello everyone, welcome back to our YouTube channel learning dot com. ಇವತ್ತಿನ ವಿಡಿಯೋದಲ್ಲಿ ನಾನು ಎರಡು ಸಾವಿರದ ಇಪ್ಪತ್ತ್ಮೂರು ಏನು ಕರ್ನಾಟಕ ಟಿ ಇ ಟಿ ನಡೀತು, ಆ ಒಂದು ಎಕ್ಸಾಮ್ನ ಪೇಪರ್ ಒನ್ ಕನ್ನಡ ಕ್ವಶನ್ಸ್ ಏನಿದೆ ಆ ಕ್ವಶನ್ಸ್ನ ಸಾಲ್ವ್ ಮಾಡ್ತಾ ಇದ್ದೀನಿ. Part one Kannada language one Kannada ಏನಿರುತ್ತೆ ಆ ಕ್ವಶನ್ಸ್. ಫಸ್ಟ್ ಪ್ಯಾಸೇಜ್ ಇದೆ, ನೀವೇನು ಮಾಡಿ ಅಂತಂದರೆ ಫಸ್ಟ್ ಕ್ವಶನ್ಸ್ ಏನಿದೆ ಕ್ವಶನ್ಸ್ನ ಒಂದು ಸಲ ಓದ್ಬಿಟ್ಟು ಆಮೇಲೆ ಪ್ಯಾಸೇಜ್ ಓದಿ ನೆಕ್ಸ್ಟ್ ಆನ್ಸರ್ ಮಾಡ್ತಾ ಹೋಗಿ, ಆಗ ಟೈಮ್ ಸೇವ್ ಆಗುತ್ತೆ. ಫಸ್ಟ್ ಕ್ವಶನ್, ವುಲ್ಫ್ ಮೆಸ್ಸಿಂಗ್ನಲ್ಲಿ ಇದ್ದ ಅತೀಂದ್ರಿಯ ಶಕ್ತಿ. ಆಪ್ಷನ್ಸ್ ಆರ್ ಇತರರ ಮಾಂತ್ರಿಕ ಶಕ್ತಿಯನ್ನು ಅರಿಯಬಲ್ಲ ಶಕ್ತಿ, ಇತರರ ಮನಸ್ಸಿನಲ್ಲಿ ಏನಿದೆ ಎಂಬುದನ್ನು ಅರಿಯಬಲ್ಲ ಶಕ್ತಿ, ಇತರರ ದೈಹಿಕ ಶಕ್ತಿಯನ್ನು ಅರಿಯಬಲ್ಲ ಶಕ್ತಿ, ಇತರರು ಮುಂದೆ ಏನು ಮಾಡಬಲ್ಲರು ಎಂಬುದನ್ನು ಅರಿಯಬಲ್ಲ ಶಕ್ತಿ. ಇದಕ್ಕೆ right answer option number two correct ಆಗಿದೆ. ಸೆಕೆಂಡ್ ಒನ್, ಮೆಸ್ಸಿಂಗನು ಎರಡನೇ ಮಹಾಯುದ್ಧದ ವೇಳೆಗೆ ಇವರ ಮೃತ್ಯುಪಾಶದಿಂದ ತಪ್ಪಿಸಿಕೊಂಡು ಬರುತ್ತಾನೆ. ಆಪ್ಷನ್ಸ್ ಆರ್ ಸರ್ವಾಧಿಕಾರಿ ಸ್ಟಾಲಿನ್ನನ್ನ ಮೃತ್ಯುಪಾಶ, ಐನ್ಸ್ಟೀನ್ನ ಮೃತ್ಯುಪಾಶ, ಫ್ರಾಯ್ಡ್ನ ಮೃತ್ಯುಪಾಶ, ಹಿಟ್ಲರ್ನ ಮೃತ್ಯುಪಾಶ. ಇದಕ್ಕೆ right answer option number four correct ಆಗಿದೆ. ಮೆಸ್ಸಿಂಗನು ಈ ಬಗ್ಗೆ ಹೇಳುತ್ತಿರಲಿಲ್ಲ. ಆಪ್ಷನ್ಸ್ ಆರ್ ಸಾಮಾಜಿಕ ಮತ್ತು ಭೌತಿಕ ಭವಿಷ್ಯದ ಬಗ್ಗೆ, ವೈಜ್ಞಾನಿಕ ಹಾಗೂ ರಾಜಕೀಯ ಭವಿಷ್ಯದ ಬಗ್ಗೆ, ರಾಜಕೀಯ ಹಾಗೂ ವೈಚಾರಿಕ ಭವಿಷ್ಯದ ಬಗ್ಗೆ, ವೈಯಕ್ತಿಕ ಹಾಗೂ ರಾಜಕೀಯ ಭವಿಷ್ಯದ ಬಗ್ಗೆ. ಇದಕ್ಕೆ right answer option number four. Fourth one, ಮೆಸ್ಸಿಂಗನು ಪ್ರದರ್ಶನ ನೀಡುವ ಮೊದಲು ಮಾಡುತ್ತಿದ್ದುದು. ಆಪ್ಷನ್ಸ್ ಆರ್ ಮೊದಲು ಮಾತನಾಡಿ ನಂತರ ಗ್ರಹಿಸುವುದು, ಮೊದಲು ಓಡಾಡಿ ನಂತರ ಗ್ರಹಿಸುವುದು, ಮೊದಲು ಮೌನವಾಗಿದ್ದು ನಂತರ ಗ್ರಹಿಸುವುದು, ಮೊದಲು ಕುಳಿತು ನಂತರ ಓಡಾಡುವುದು. ಇದಕ್ಕೆ right answer option number three, ಮೊದಲು ಮೌನವಾಗಿದ್ದು ನಂತರ ಗ್ರಹಿಸುವುದು. ಫಿಫ್ತ್ ಒನ್, ಮೆಸ್ಸಿಂಗನು ಪ್ರದರ್ಶನಕ್ಕೆ ಮುಂಚೆ ಇತರರ ಮುಖಭಾವವು ಅರಿಯಬಾರದೆಂದು ಮಾಡುತ್ತಿದ್ದ ಕೆಲಸ. ಕಣ್ಣಿಗೆ ಕಾಡಿಗೆ ಹಚ್ಚುವುದು, ಕಣ್ಣಿಗೆ ಬಟ್ಟೆ ಕಟ್ಟುವುದು, ಕಣ್ಣಿಗೆ ಕನ್ನಡಕ ಧರಿಸುವುದು, ಕಣ್ಣಿಗೆ ಔಷಧಿ ಹಾಕುವುದು. ಇದಕ್ಕೆ right answer option number two, ಕಣ್ಣಿಗೆ ಬಟ್ಟೆ ಕಟ್ಟುವುದು. ನೆಕ್ಸ್ಟ್ ಸಿಕ್ಸ್ತ್ ಒನ್, ಮೆಸ್ಸಿಂಗನು ಪ್ರದರ್ಶನ ನೀಡುವಾಗ ನಾಲ್ಕನೇ ನಂಬರಿನ ಕುರ್ಚಿಯಲ್ಲಿ ಕುಳಿತಿದ್ದವರು. ಈ ಕ್ವಶನಲ್ಲಿ ಏನು ಫೋರ್ ಆಪ್ಷನ್ಸ್ ಕೊಟ್ಟಿದೆ ಯಾವುದು ಕೂಡ ಕರೆಕ್ಟಾಗಿಲ್ಲ. ಇದನ್ನು ಕ್ವಶನ್ನೇ ಡಿಲೀಟ್ ಮಾಡಿದ್ರು. ಇದಕ್ಕೆ ರೈಟ್ ಆನ್ಸರ್ ಬಂದು ಇಲ್ಲಿ ಪ್ಯಾಸೇಜಲ್ಲಿ ನೋಡ್ಬೋದು ನೀವಿಲ್ಲಿ. ಆಜ್ಞೆಯನ್ನು ನೀಡಿದ ಡಾಕ್ಟರ್ ತಾನು ನಾಲ್ಕನೆಯ ನಂಬರಿನ ಕುರ್ಚಿಯಲ್ಲಿ ಕುಳಿತಿದ್ದ ತನ್ನ ಸ್ನೇಹಿತನ ಡಾಕ್ಟರ್ ಫ್ರೆಂಡ್ ಅಲ್ಲಿ ಕೂತಿದ್ದು ನಾಲ್ಕನೇ ನಂಬರ್ ಕುರ್ಚಿಯಲ್ಲಿ. ಸೊ ಆ ಕ್ವಶನ್ನೇ ಡಿಲೀಟ್ ಮಾಡಿದ್ರು, ಅಲ್ಲಿ ಆಪ್ಷನ್ ಕೊಟ್ಟಿಲ್ಲ ಅವ್ರು ಕರೆಕ್ಟಾಗಿ. ನೆಕ್ಸ್ಟ್ ಕ್ವಶನ್, ಮೆಸ್ಸಿಂಗನು ಕುರ್ಚಿಯ ಮೇಲೆ ಕುಳಿತ ವ್ಯಕ್ತಿಯ ಕೋಟಿನ ಕಿಸೆಯಿಂದ ತೆಗೆದುಕೊಂಡ ವಸ್ತುಗಳು. ಆಪ್ಷನ್ಸ್ ಆರ್ ಸ್ಪಾಂಜು ಹಾಗೂ ಸೀಮೆ ಸುಣ್ಣ, ಕತ್ತರಿ ಹಾಗೂ ನಾಯಿಯ ಚಿತ್ರ, ಸ್ಪಾಂಜು ಹಾಗೂ ಕತ್ತರಿ, ಕತ್ತರಿ ಹಾಗೂ ಸೀಮೆ ಸುಣ್ಣ. ಇದಕ್ಕೆ right answer option number three correct ಆಗಿದೆ, ಸ್ಪಾಂಜು ಹಾಗೂ ಕತ್ತರಿ. ಎಂಟನೇ ಕ್ವಶನ್, ಕಿಸೆಯಿಂದ ಪದದಲ್ಲಿರುವ ವಿಭಕ್ತಿ ಪ್ರತ್ಯಯ. ಆಪ್ಷನ್ಸ ಪ್ರಥಮ ವಿಭಕ್ತಿ, ದ್ವಿತೀಯ ವಿಭಕ್ತಿ, ತೃತೀಯ ವಿಭಕ್ತಿ, ಚತುರ್ಥಿ ವಿಭಕ್ತಿ. ಇದಕ್ಕೆ right answer option number three ತೃತೀಯ ವಿಭಕ್ತಿ. ಪ್ರಥಮ ವು, ದ್ವಿತೀಯ ಅನ್ನು, ತೃತೀಯ ಇಂದ. ಸೊ ಕಿಸೆಯಿಂದ ತೃತೀಯ ವಿಭಕ್ತಿ ಆಗುತ್ತೆ. ನೆಕ್ಸ್ಟು ಪದ್ಯಭಾಗ. ಎಲ್ಲರಿಗಿಂತ ಮೊದಲೇ ಎದ್ದು ಮಾಡುತ್ತಿದ್ದ ಕೆಲಸ. ಆಪ್ಷನ್ಸ್ ಆರ್ ಮಾಲೆ ಕಟ್ಟುವುದು, ಅಂಗಳ ಗುಡಿಸಿ ಸಾರಿಸುವುದು, ಮಸಾಲೆ ಅರೆದು ಗಂಜಿ ಬೇಯಿಸುವುದು, ಹಿತ್ತಲಿನ ಹಿಂಬಾಗಿಲಲ್ಲಿ ಮುಸುರೆ ತಿಕ್ಕುವುದು. ಇದಕ್ಕೆ right answer option number two ಅಂಗಳ ಗುಡಿಸಿ ಸಾರಿಸುವುದು. ಟೆಂತ್ ಒನ್, ಮಾಲೆ ಕಟ್ಟಿರುವುದು ಇದಕ್ಕಾಗಿ. ಆಪ್ಷನ್ಸ್ ಆರ್ ಮಡಿಯುಟ್ಟಿರುವುದರಿಂದ, ಹೂ ಕೊಯ್ದು ತಂದಿರುವುದರಿಂದ, ಕನಸುಗಳು ಜಾರದಿರಲೆಂದು, ಒಂದೇ ದಾರವಿರುವುದರಿಂದ. ಇದಕ್ಕೆ right answer option number three ಕನಸುಗಳು ಜಾರದಿರಲೆಂದು. Question number eleventh one, rangoli ಇಡುತ್ತಿರುವುದು. Options R ರೇಖೆಗಳು ಬಿಟ್ಟು ಹೋಗದಿರಲೆಂದು, ಪಾಲಿನ ಜೀವನವೆಂದು, ಎಲ್ಲರಿಗಿಂತ ಮೊದಲೇ ಎದ್ದಿರುವುದರಿಂದ, ಅಂಗಳ ಗುಡಿಸಿ ಸಾರಿಸಿರುವುದರಿಂದ. ಇದಕ್ಕೆ right answer option number one ರೇಖೆಗಳು ಬಿಟ್ಟು ಹೋಗದಿರಲೆಂದು. ಟ್ವೆಲ್ತ್ ಕ್ವಶನ್, ಉಣ್ಣಲು ಕುಳಿತಾಗ ಅನ್ನದಗುಳಲ್ಲಿ ಮುಚ್ಚಿಡುವುದು. ಆಪ್ಷನ್ಸ್ ಆರ್ ಜಾರಿದ ಕನಸುಗಳು, ಬೇಯಿಸಿದ ಮೀನಿನ ತುಂಡುಗಳನ್ನು, ಜಾರುವ ಕಣ್ಣೀರನ್ನು, ಜೀವನವನ್ನು. ಇದಕ್ಕೆ right answer option number three ಜಾರುವ ಕಣ್ಣೀರನ್ನು. ಹದಿಮೂರನೇ ಕ್ವಶನ್, ಹಾಸಿಗೆಗೆ ಒರಗಿದಾಗ ಎಂಬುದು ಧ್ವನಿಸುವ ಅರ್ಥ. ಹಾಸಿಗೆಯನ್ನು ಕೊಡವಿದಾಗ, ಹಾಸಿಗೆಯನ್ನು ಒರಗಿ ಕುಳಿತಾಗ, ನಿದ್ರೆಗೆ ಜಾರಿದಾಗ, ಹಾಸಿಗೆಯನ್ನು ಸುತ್ತಿಡುವಾಗ. ಇದಕ್ಕೆ right answer option number three ನಿದ್ರೆಗೆ ಜಾರಿದಾಗ.
ಮುಸುರೆ ತಿಕ್ಕಿ ಕೈ ಕರಿಯಾದಾಗ ಇದು ಹಂಗಿಸುತ್ತದೆ. ಆಪ್ಷನ್ಸ ಆಕಾಶದಲ್ಲಿ ಮಿನುಗುವ ನಕ್ಷತ್ರ, ಆಕಾಶದಲ್ಲಿ ಅರಳಿದ ನಕ್ಷತ್ರ, ಆಕಾಶದಲ್ಲಿ ನಗುವ ನಕ್ಷತ್ರ, ಮೋಡದ ಮರೆಯ ನಕ್ಷತ್ರ. ಇದಕ್ಕೆ right answer option number two, ಆಕಾಶದಲ್ಲಿ ಅರಳಿದ ನಕ್ಷತ್ರ. ಫಿಫ್ಟೀನ್ತ್ ಒನ್, ಪ್ರಸ್ತುತ ಕವಿತೆಯು ಪ್ರತಿನಿಧಿಸುತ್ತಿರುವುದು. ಆಪ್ಷನ್ಸ್ ಆರ್ ಪುರುಷ ಸಂವೇದನೆಯನ್ನು, ಸ್ತ್ರೀ ಸಂವೇದನೆಯನ್ನು, ಶಿಶು ಸಂವೇದನೆಯನ್ನು, ಬಂಡಾಯವನ್ನು. ಇದಕ್ಕೆ right answer option number two, ಸ್ತ್ರೀ ಸಂವೇದನೆಯನ್ನು. ಪೆಡಗಾಜಿ ಕ್ವಶನ್ಸ್, ಬೋಧನಾಶಾಸ್ತ್ರ ಕ್ವಶನ್ಸ್ ಏನಿದೆ ಸಿಕ್ಸ್ಟೀನ್ತಿಂದ ಸ್ಟಾರ್ಟ್ ಆಗ್ತೀರಾ ಅಂಥದ್ದು. ಸಿಕ್ಸ್ಟೀನ್ತ್ ಒನ್, ವಿದ್ಯಾರ್ಥಿ ಕೇಂದ್ರಿತ ವಿದ್ಯಾರ್ಥಿ ಕೇಂದ್ರಿತ ಬೋಧನಾ ಅಂತಂದರೆ ಮಕ್ಕಳಿಗೆ ಫ್ರೀಡಮ್ ಇರುತ್ತೆ ಮತ್ತು ಅವ್ರಿಗೆ ಏನು ನೀಡಿದೆ, ಇಂಟ್ರೆಸ್ಟ್ ಇರುತ್ತೆ, ಆ ಒಂದು ವೇಲಿ ಪಾಠ ಮಾಡೋ ಅಂಥದ್ದು.
ಬೋಧನಾ ವಿಧಾನ.
ಸೊ ಅದನ್ನ ಏನಂತ ಹೇಳ್ತಾರೆ? ಚೈಲ್ಡ್ ಸೆಂಟರ್ Learning ಅಂತ ಹೇಳೋ ಅಂಥದ್ದು. ಆಪ್ಷನ್ಸ್ ಆರ್ ಉಪನ್ಯಾಸ ವಿಧಾನ, ಪಠ್ಯಪುಸ್ತಕ ವಿಧಾನ, ಯೋಜನಾ ವಿಧಾನ, ನಿಗಮನ ವಿಧಾನ. ಇದಕ್ಕೆ right answer option number three, ಯೋಜನಾ ವಿಧಾನ. ಉಪನ್ಯಾಸ ವಿಧಾನ ಅಂದರೆ ಅದು ಲೆಕ್ಚರ್ ಮೆಥಡ್ ಬರುತ್ತೆ, ಟೀಚರ್ ಸೆಂಟರ್ಡ್ ಆಗಿರುತ್ತೆ. ಅಲ್ಲಿ ಟೀಚರ್ ಅಷ್ಟೇ ಆ್ಯಕ್ಟಿವ್ ಆಗಿರ್ತಾರೆ, ಮಕ್ಕಳು ಪ್ಯಾಸಿವ್ ಆಗಿ ಕೇಳ್ತಾ ಇರಬೇಕು. ಪಠ್ಯಪುಸ್ತಕ ವಿಧಾನ ಅಂದರೂ ಕೂಡ ಅಷ್ಟೇ, ಜಸ್ಟ್ ಅಲ್ಲಿ ಕ್ವಶನ್ ಆನ್ಸರ್ ಇರುತ್ತೆ, ಅದೇನಿರುತ್ತೆ ಅದು ಕಲ್ತ್ಕೋಬೇಕು, ಓದಬೇಕು, ಆ ರೀತಿ ಇರುತ್ತೆ. ನಿಗಮನ ಅಂತ ಅಂದ್ರೂ ಕೂಡ ಅಷ್ಟೇ, ಫಸ್ಟು ರೂಲ್ ಬರೋ ಅಂಥದ್ದು, ನೆಕ್ಸ್ಟ್ ಎಕ್ಸಾಂಪಲ್ ಬರೋ ಅಂಥದ್ದು. ಸೊ ಇದಕ್ಕೆ ರೈಟ್ ಆನ್ಸರ್ ಯೋಜನಾ ವಿಧಾನ, ಪ್ರಾಜೆಕ್ಟ್ ಮೆಥಡ್. ಅಲ್ಲಿ ಮಕ್ಕಳಿಗೆ ಆ್ಯಕ್ಟಿವಿಟಿ ಬೇಸ್ಡ್ ಇರುತ್ತೆ, ಅವರೇ ಡೂಯಿಂಗ್ ಬೈ Learning ಇರುತ್ತೆ, ಅವ್ರು ಮಾಡುತ್ತಾ ಕಲಿಯೋ ಅಂಥದ್ದು. ನೆಕ್ಸ್ಟ್ ಕ್ವಶನ್, ಪಠ್ಯಾಂಶಗಳನ್ನು ಓದುವಾಗ ಉಂಟಾಗುವ ಉಗ್ಗುವಿಕೆ ದೋಷ. ಆಪ್ಷನ್ಸ್ ಆರ್ ಆಲಿಸುವಿಕೆಯ ದೋಷ, ಮಾತುಗಾರಿಕೆಯ ದೋಷ, ಓದುಗಾರಿಕೆಯ ದೋಷ, ಬರೆಯುವಿಕೆಯ ದೋಷ. ಇದಕ್ಕೆ right answer option number two, ಮಾತುಗಾರಿಕೆಯ ದೋಷ. ಉಗ್ಗುವಿಕೆ ಅಂತ ಅಂದರೆ ಮಾತಾಡೋದ್ರಲ್ಲಿ ದೋಷ ಇರೋ ಅಂಥದ್ದಲ್ಲಿ. ಓಕೆ, ಓದುಗಾರಿಕೆಯ ದೋಷ ಬರೋದಿಲ್ಲ, ಅದನ್ನ ಏನಂತ ಹೇಳ್ತಾರೆ? ಮಾತುಗಾರಿಕೆಯ ದೋಷ ಅಂತ ಹೇಳೋ ಅಂಥದ್ದು. ನೆಕ್ಸ್ಟ್ ಕ್ವಶನ್, ಸೂತ್ರದಿಂದ ಉದಾಹರಣೆಗಳ ಕಡೆಗೆ ಸಾಗುವ ವ್ಯಾಕರಣ ಬೋಧನಾ ಪದ್ಧತಿ. ಆಪ್ಷನ್ಸ ಅನುಗಮನ ಪದ್ಧತಿ, ನಿಗಮನ ಪದ್ಧತಿ, ಪ್ರಶ್ನೋತ್ತರ ಪದ್ಧತಿ, ಉಪನ್ಯಾಸ ಪದ್ಧತಿ. ಇದಕ್ಕೆ right answer option number two, ನಿಗಮನ ಪದ್ಧತಿ. ನಿಗಮನ ಪದ್ಧತಿ ಅಂದರೆ ಸೂತ್ರದಿಂದ ಉದಾಹರಣೆ ಕಡೆ ಹೋಗೋ ಅಂಥದ್ದು. ಫಸ್ಟ್ ಫಾರ್ಮುಲಾ ಹೇಳ್ಕೊಡ್ತಾರೆ, ಆಮೇಲೆ ಎಕ್ಸಾಂಪಲ್ ಕೊಡೋ ಅಂಥದ್ದು. ಮೀನ್ಸ್ ಅನ್ನೌನ್ ಟು ನೋನ್, ಗೊತ್ತಿಲ್ಲದೆ ಇರೋ ಕಡೆಯಿಂದ ಗೊತ್ತಿರೋ ಕಡೆ ಹೋಗೋ ಅಂಥದ್ದು ನಿಗಮನ ಪದ್ಧತಿ ಅಂತಾರೆ. Means deductive method. Inductive method ಅನುಗಮನ ಪದ್ಧತಿ ಏನಿರುತ್ತೆ ಇದಕ್ಕೆ ಆಪೋಸಿಟ್, ಫಸ್ಟ್ ಎಕ್ಸಾಂಪಲು ಆಮೇಲೆ ರೂಲು. ಓಕೆ.
ನೆಕ್ಸ್ಟ್ ಕ್ವಶನ್, ವಿದ್ಯಾರ್ಥಿಗಳ ಕಲಿಕೆಯಲ್ಲಿನ ದೋಷಗಳನ್ನು ಕಂಡುಹಿಡಿಯಲು ಬಳಸುವ ಪರೀಕ್ಷೆ. ಆಪ್ಷನ್ಸ್ ಆರ್ ಸಂಕಲನಾತ್ಮಕ ಪರೀಕ್ಷೆ, ನೈದಾನಿಕ ಪರೀಕ್ಷೆ, ರೂಪಣಾತ್ಮಕ ಪರೀಕ್ಷೆ, ವಾರ್ಷಿಕ ಪರೀಕ್ಷೆ. ಇದಕ್ಕೆ right answer option number two, ನೈದಾನಿಕ ಪರೀಕ್ಷೆ. ಮೀನ್ಸ್ ಡಯಾಗ್ನೋಸ್ಟಿಕ್ ಟೆಸ್ಟ್ ಅಂತ ಹೇಳಿ ಏನು ಹೇಳ್ತೀವಿ ಅದನ್ನೇ ಏನಂತ ಹೇಳೋ ಅಂಥದ್ದು ನೈದಾನಿಕ ಪರೀಕ್ಷೆ. ಅಂದರೆ ಮಕ್ಕಳಲ್ಲಿ ಏನು ದೋಷ ಇದೆ ಅದನ್ನು ಕಂಡುಹಿಡಿಯೋ ಅಂಥ ಪರೀಕ್ಷೆಗೆ ಏನಂತ ಹೇಳ್ತಾರೆ? ನೈದಾನಿಕ ಪರೀಕ್ಷೆ ಅಂತ ಹೇಳ್ತಾರೆ. ನೆಕ್ಸ್ಟ್ ಅವ್ರು ಯಾವ ಒಂದು ಟಾಪಿಕಲ್ಲಿ ತುಂಬ ಅವರು ಹಿಂದೆ ಉಳಿದಿದ್ದಾರೆ ಅದನ್ನು ಪುನಃ ಕಲಿಸೋ ಅಂಥದಕ್ಕೆ ಏನಂತ ಹೇಳ್ತಾರೆ? ರೆಮಿಡಿಯಲ್ ಟೀಚಿಂಗ್ ಅಂತ ಹೇಳೋ ಅಂಥದ್ದು. ನೆಕ್ಸ್ಟ್ ಕ್ವಶನ್, ವಿದ್ಯಾರ್ಥಿಗಳಲ್ಲಿ ಭಾಷಾ ಸಂವಹನ ಕೌಶಲಗಳನ್ನು ಅಭ್ಯಾಸ ಮಾಡಲು ಸಹಾಯವಾಗುತ್ತಿರುವುದು. ಆಪ್ಷನ್ಸ್ ಆರ್ ವಿಜ್ಞಾನ ಪ್ರಯೋಗಾಲಯ, ಭಾಷಾ ಪ್ರಯೋಗಾಲಯ, ತಂತ್ರಜ್ಞಾನ ಪ್ರಯೋಗಾಲಯ, ಗಣಿತ ಪ್ರಯೋಗಾಲಯ. ಇದಕ್ಕೆ right answer option number two, ಭಾಷಾ ಪ್ರಯೋಗಾಲಯ. ಸ್ಪೀಕಿಂಗ್ ಸ್ಕಿಲ್ ಏನಿರುತ್ತೆ ಆ ಒಂದು ಅಭ್ಯಾಸ ಮಾಡೋಕ್ಕೆ ಹೆಲ್ಪ್ ಆಗೋ ಅಂಥದ್ದು ಎಂಥ ಪ್ರಯೋಗಾಲಯ ಆಗುತ್ತೆ? ಭಾಷಾ ಪ್ರಯೋಗಾಲಯ ಅಂತ ಹೇಳ್ತಾರೆ. ನೆಕ್ಸ್ಟ್ ಒನ್, ಶಿಕ್ಷಕರು ವಿದ್ಯಾರ್ಥಿಗಳಲ್ಲಿ ವರ್ತನಾ ಬದಲಾವಣೆಯನ್ನು ಗುರುತಿಸಲು ಬಳಸಬಹುದಾದ ತಂತ್ರ. ಆಪ್ಷನ್ಸ್ ಆರ್ ಪರೀಕ್ಷಣಾ ತಂತ್ರ, ವೀಕ್ಷಣಾ ತಂತ್ರ, ಆತ್ಮಕಥನ ತಂತ್ರ, ಮನೋಬಿಂಬ ರೂಪಣಾ ತಂತ್ರ. ಇದಕ್ಕೆ ರೈಟ್ ಆನ್ಸರ್ ಆಪ್ಷನ್ ಇದಕ್ಕೆ right answer option number two, ವೀಕ್ಷಣಾ ತಂತ್ರ. ಅಂದರೆ ಮಕ್ಕಳಲ್ಲಿ ಬಿಹೇವಿಯರ್ ಚೇಂಜಸ್ ಆಗ್ತಿರುತ್ತಲ್ವ, ಅದನ್ನು ಐಡೆಂಟಿಫೈ ಮಾಡೋದಕ್ಕೆ ಯೂಸ್ ಮಾಡೋ ಅಂಥ ಒಂದು ತಂತ್ರ ಯಾವುದು ಅಂತ ಕೇಳ್ತೀರಾ ಅಂಥದ್ದು ವೀಕ್ಷಣಾ ತಂತ್ರ. ಮೀನ್ಸ್ ಅಬ್ಸರ್ವೇಷನ್ ಮೆಥಡ್ ಯೂಸ್ ಮಾಡೋ ಅಂಥದ್ದು, ಅವ್ರು ಏನು ತಪ್ಪು ಮಾಡ್ತಿದ್ದಾರೆ ಅದನ್ನು ಅಬ್ಸರ್ವ್ ಮಾಡೋ ಅಂಥದ್ದು. ನೆಕ್ಸ್ಟ್ ಕ್ವಶನ್, ಕ್ರಿಯಾ ಸಂಶೋಧನೆಯ ಕೊನೆಯ ಹಂತ. ಆಪ್ಷನ್ಸ್ ಆರ್ ಸಮಸ್ಯೆಗಳನ್ನು ಗುರುತಿಸುವುದು, ಸಮಸ್ಯೆಯನ್ನು ನಿರ್ದಿಷ್ಟಗೊಳಿಸುವುದು, ಕ್ರಿಯಾ ಸಂಶೋಧನೆಯ ಫಲಗಳು ಹಾಗೂ ಅನ್ವಯ, ದತ್ತಾಂಶಗಳ ವಿಶ್ಲೇಷಣೆ. ಇದಕ್ಕೆ right answer option number three, ಕ್ರಿಯಾ ಸಂಶೋಧನೆಯ ಫಲಗಳು ಹಾಗೂ ಅನ್ವಯ. ಲಾಸ್ಟ್ ಸ್ಟೆಪ್ ಯಾವುದು ಅಂತ ಕೇಳ್ತೀರಾ ಅಂಥದ್ದು ಕ್ರಿಯಾ ಸಂಶೋಧನೆ. ಕ್ರಿಯಾ ಸಂಶೋಧನೆ ಅಂತ ಅಂದರೆ ತಕ್ಷಣ ಪರಿಹಾರ ಕೊಡೋ ಅಂಥದ್ದಲ್ಲಿ ಅಲ್ಲಿ ಏನೋ ಸಮಸ್ಯೆ ಇದೆ ಅಂದರೆ ಅದಕ್ಕೆ ತಕ್ಷಣ ಪರಿಹಾರ ಕೊಡೋದಕ್ಕೆ ಅದಕ್ಕೆ ಏನಂತ ಹೇಳ್ತಾರೆ? ಕ್ರಿಯಾ ಸಂಶೋಧನೆ ಅಂತ ಹೇಳೋ ಅಂಥದ್ದು. ನೆಕ್ಸ್ಟ್ ಒನ್, ಬೋಧನೆ ಯಶಸ್ವಿಯಾಗಿ ನಡೆದು ನಿರೀಕ್ಷಿತ ಫಲ ಪಡೆಯಲು ಸಹಾಯಕವಾಗುವುದು. ಆಪ್ಷನ್ಸ ಪಾಠ ಯೋಜನೆ, ಗೃಹ ಪಾಠಗಳು, ಪರಿಹಾರ ಬೋಧನೆ, ಮೇಲ್ವಿಚಾರಣೆ. ಇದಕ್ಕೆ right answer option number one, ಪಾಠ ಯೋಜನೆ. ನೆಕ್ಸ್ಟ್ ಕ್ವಶನ್, ಸಹೃದಯಿಗಳ ಕಾವ್ಯ ರಚನೆಗೆ ಪ್ರೇರಣೆಯನ್ನು ಉಂಟು ಮಾಡುವುದು. ಆಪ್ಷನ್ಸ ಚರ್ಚಾಗೋಷ್ಠಿ, ಕವಿಗೋಷ್ಠಿ, ವಿಚಾರಗೋಷ್ಠಿ, ಉಪನ್ಯಾಸ. ಇದಕ್ಕೆ right answer option number two, ಕವಿಗೋಷ್ಠಿ. Next question, ವ್ಯಾಕರಣ ಅಂಶಗಳನ್ನು ಪ್ರತ್ಯೇಕವಾಗಿ ಬಿಡಿ ಪದ್ಧತಿಯಿಂದ ಬೋಧಿಸಿದರೆ ಭಾಷೆಯ ಪ್ರಯೋಗದ ಸಂದರ್ಭಗಳಲ್ಲಿ ಪರಿಚಯಿಸುವ ವಿಧಾನ. ಆಪ್ಷನ್ಸ್ ಆರ್ ಸಾಂಪ್ರದಾಯಿಕ ವಿಧಾನ, ಅನುಗಮನ ವಿಧಾನ, ಪ್ರಾಯೋಗಿಕ ವಿಧಾನ, ನಿಯಮ ವಿಧಾನ. ಇದಕ್ಕೆ right answer option number three, ಪ್ರಾಯೋಗಿಕ ವಿಧಾನ. ಸಪ್ರೇಟಾಗಿ ಗ್ರಾಮರ್ ಹೇಳ್ಕೊಡೋ ಅಂಥದ್ದಲ್ಲ, ಈ ಪಾಠದ ಜೊತೆ ಜೊತೆನೇ ಗ್ರಾಮರ್ ಹೇಳ್ಕೊಡೋ ಅಂಥದ್ದು ಆ ಒಂದು ಸಿಚುಯೇಷನ್ ಬಂದಾಗ. ಸೊ ಅದನ್ನ ಏನಂತ ಹೇಳ್ತಾರೆ? ಪ್ರಾಯೋಗಿಕ ವಿಧಾನ. ನೆಕ್ಸ್ಟ್ ಕ್ವಶನ್, ವ್ಯಾಪಾರಿ ಪದವು ಈ ವಸ್ತುವಾಚಕ. ಆಪ್ಷನ್ಸ್ ಆರ್ ರೂಢನಾಮ, ಅಂಕಿತನಾಮ, ಅನ್ವರ್ಥನಾಮ, ಸರ್ವನಾಮ. ಇದಕ್ಕೆ right answer option number three, ಅನ್ವರ್ಥನಾಮ. Next question, ಕಂದ ಪದ್ಯದಲ್ಲಿ ಬರುವ ಒಟ್ಟು ಮಾತ್ರೆಗಳು. ಆಪ್ಷನ್ಸ ಮೂವತ್ತೆರಡು ಮಾತ್ರೆಗಳು, ಅರವತ್ನಾಲ್ಕು ಮಾತ್ರೆಗಳು, ಐವತ್ತೊಂದು ಮಾತ್ರೆಗಳು, ನೂರ ಎರಡು ಮಾತ್ರೆಗಳು. ಇದಕ್ಕೆ right answer option number two, ಅರವತ್ನಾಲ್ಕು ಮಾತ್ರೆಗಳು. ಪ್ರಸಾದ ಪದದ ತದ್ಭವ ರೂಪ. ಆಪ್ಷನ್ಸ್ ಆರ್ ಹಸನಾದ, ಪವಿತ್ರವಾದ, ಹಸಾದ, ಪರಿಪೂರ್ಣ. ಇದಕ್ಕೆ right answer option number three, ಹಸಾದ. Means ಪ್ರಸಾದ, ಹಸಾದ, ತತ್ಸಮ ತದ್ಭವ ರೂಪ ಅಂತ ಹೇಳಲ್ವ ಅದು. ನೆಕ್ಸ್ಟ್, ಮಾತು ಬಲ್ಲವನಿಗೆ ಜಗಳವಿಲ್ಲ, ಊಟ ಬಲ್ಲವನಿಗೆ ರೋಗವಿಲ್ಲ ಈ ವಾಕ್ಯದಲ್ಲಿರುವ ಅಲಂಕಾರ. ಆಪ್ಷನ್ಸ ಉಪಮಾ ಅಲಂಕಾರ, ರೂಪಕ ಅಲಂಕಾರ, ದೃಷ್ಟಾಂತ ಅಲಂಕಾರ, ಅರ್ಥಾಂತರನ್ಯಾಸ ಅಲಂಕಾರ. ಇದಕ್ಕೆ right answer option number three, ದೃಷ್ಟಾಂತ ಅಲಂಕಾರ. ನೆಕ್ಸ್ಟ್ ಕ್ವಶನ್, ಮಾಡನು ಪದದಲ್ಲಿರುವ ಕ್ರಿಯಾರ್ಥಕ ರೂಪ. ಆಪ್ಷನ್ಸ್ ಆರ್ ವಿದ್ಯಾರ್ಥಕ ರೂಪ, ನಿಷೇಧಾರ್ಥಕ ರೂಪ, ಸಂಭವನಾರ್ಥಕ ರೂಪ, ಅವಧಾರಣಾರ್ಥಕ ರೂಪ. ಇದಕ್ಕೆ right answer option number two, ನಿಷೇಧಾರ್ಥಕ ರೂಪ. ಮಾಡನು ಮೀನ್ಸ್ ಮಾಡೋದಿಲ್ಲ ಅಂತ ಹೇಳ್ತಾರಲ್ವ, ಅದಕ್ಕೆ ನೆಗೆಟಿವ್ ಆಗಿ ಹೇಳೋ ಅಂಥದ್ದು. ಸೊ ಅದಕ್ಕೆ ಏನಂತ ಹೇಳ್ತಾರೆ? ನಿಷೇಧಾರ್ಥಕ ರೂಪ, ಮಾಡನು. ನಿಮ್ಗೆ ಈ ಕ್ಲಾಸ್ ಹೆಲ್ಪ್ಫುಲ್ ಆಗಿದೆ ಅಂದ್ಕೊಂಡಿದ್ದೀನಿ. ನಮ್ಮ ಟೆಲಿಗ್ರಾಮ್ ಗ್ರೂಪ್ಗೆ ಜಾಯ್ನ್ ಆಗಿಲ್ಲ ಅಂದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಜಾಯ್ನ್ ಆಗಿ. ಇದೇ ರೀತಿ ಹೆಚ್ಚಿನ ಕ್ಲಾಸಸ್ ಬೇಕು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ. Thank you.